ಆ ಆ.
ಏನು ನಿನ್ನ ಈ ಕಣ್ಣೀರ ಕಥೆಯನ್ನು ಕೇಳಿಕೊಂಡು ನಾನು ಹಿಂದಕ್ಕೆ ಹೋಗ್ತೇನೆ ಅಂತ ಎಣಿಸಿಕೊಂಡಿದ್ದೀಯಾ?
ಅಂದ್ರೆ ಆ
ಇಲ್ಲವೇ ಇಲ್ಲ. ಕಳಿಂಗ ರಾಜ್ಯವು ನನಗೆ ಬೇಕು, ಈ ಕಲ್ಯಾಣಗಿರಿ ಹಂಸ ಪಲ್ಲಕ್ಕಿ ಪೀಠವೂ ನನಗೆ ಬೇಕು. ಏನ್ ಮಾಡ್ತೀಯ?
ವೀರಕೇಸರಿ, ಪ್ರತಿಯೊಬ್ಬ ಮನುಷ್ಯನ ತಾಳ್ಮೆಗೂ ಮಿತಿ ಅಂತಿರ್ತದೆ.
ಹಾ ಹ್ಮ್
ತಾಳ್ಮೆಯ ಕಟ್ಟೆ ಒಡೆದರೆ ಪ್ರವಾಹವಾಗಿ ಹೋಗ್ತದೆ.
ಹಾ ಆಹಾ ಹ್ಮ್
ನಿರಂಜನ ಹೇಗೆ ಕೇಳು, ಅಭಿಮಾನಕ್ಕೆ ಧಕ್ಕೆ ತರುವಂತ ಕೆಲಸ ಒಬ್ಬ ಮಾಡ್ತಾನಂತಾದ್ರೆ ಅವನ ತಲೆ ಕಡಿತೇನೆ.
ಹಾ ಹೌದಾ?
ದೊರೆಗಳಿಗೆ ಮಾತನ್ನ ಕೊಟ್ಟಿದ್ದೇನೆ.
ಹಾ
ಈ ಮಣ್ಣನ್ನು ಕಬಳಿಸುವುದಕ್ಕೆ ಮತ್ತೊಬ್ಬ ಬಂದ ಎಂದಾದ್ರೆ ಮಣ್ಣಿನ ಮಗನಾಗಿ ಮಣ್ಣನ್ನು ಉಳಿಸ್ತಾನೆ ಎಂಬ ಹಾಗೆ.
ಹ್ಮ್
ಅನಿತರು ಗುರುವರನು ಐದನ್ನು ಸಮರ ತೊರೆದು ನುಡಿಯೇ ದುಡುಕದಿರಿ ಮಕ್ಕಳಿರ, ದುಡುಕದಿರಿ ಮಕ್ಕಳಿರ ಮಮ ನುಡಿಯಂತೆ ಬಾಳುವಿರೋ, ಮಮ ನುಡಿಯಂತೆ ಬಾಳುವಿರೋ. ಪಡವಿ ಕಳಿಂಗವ ಕೇಸರಿ ಆಳಲಿ, ಪಡವಿ ಕಳಿಂಗವ ಕೇಸರಿ ಆಳಲಿ, ಬಿಡು ಕಲ್ಯಾಣವ ಮುಂದಿನ ತೆರಳಿ.
ಮಕ್ಕಳೇ, ಎಂತ ಕಾರ್ಯವನ್ನು ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀರಿ?
ಗುರುಗಳೇ,
ಈ ಜೀವನವೇ ಬೇಡ ಎನ್ನುವುದಾಗಿ ತೀರ್ಮಾನಿಸಿದ ನಾನು ಆದರೂ ಬದುಕುಳಿದೆ ಯಾಕೆ?
ಹಾ ಯಾಕೆ?
ಮುಂದಾಗುವ ಅನಾಹುತವನ್ನು ತಪ್ಪಿಸಬೇಕೆನ್ನುವಂತ ಉದ್ದೇಶದಿಂದ.
ಹ್ಮ್ ಗುರುಗಳೇ,
ವೀರಕೇಸರಿ, ಜೀವನದಲ್ಲಿ ಅದೆಷ್ಟೋ ಘಟನೆಯನ್ನು ಕಳೆದವ ನೀನು, ಅದೆಲ್ಲವನ್ನ ಮರೆತು ನಿನ್ನದಾದಂಥ ಕಳಿಂಗವನ್ನ ಸೇರಿ ರಾಜ್ಯಭಾರ ಮಾಡುವುದು ನಿನಗೆ ಒಳ್ಳೆಯದಾಗುತ್ತದೆ.
ಹಾ ಹ್ಮ್ ಹ್ಮ್ ಗುರುಗಳೇ, ರಾಜ್ಯದ ಲಲಾಸ ನನ್ನ ಪಾಲಿಗೆ ಇನ್ನು ಮುಂದೆ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್
ತಂದೆಯನ್ನು ಕೊಂದಿದ್ದಾನೆ ಒಂದೇ ಒಂದು ಉದ್ದೇಶದಿಂದ ಇಷ್ಟು ದೂರ ಬಂದು ಇಂಥ ಕೃತ್ಯಕ್ಕೆ ಮುಂದಾಗಿ ಬಿಟ್ಟೆ.
ಹಾ
ಈಗ ನಾನು ಮಾಡಿದ್ದು ತಪ್ಪು ಎನ್ನುವ ಹಾಗೆ ಮನವರಿಕೆ ಆಗ್ತಾ ಉಂಟು.
ಹ್ಮ್
ನಾನು ಮಾಡಿದ್ದು ತಪ್ಪಾಯ್ತು, ನನ್ನನ್ನು ಕ್ಷಮಿಸಬೇಕು ಗುರುಗಳೇ.
ವೀರಕೇಸರಿ, ಅರಿಯದೆ ಮಾಡಿದ ತಪ್ಪು ಅರಿತಂದು ಪರಿಹಾರ ಎಂಬ ಹಾಗೆ ಎಲ್ಲವನ್ನ ತಿಳಿದವ ನೀನಿದ್ದೀಯ, ಸಂತೋಷದಿಂದ ಬಾಳು.
ಹಾ ಹ್ಮ್ ಹಾ ಆದಿತ್ ಗುರುಗಳೇ.
ನಿರಂಜನ, ನಾನು ಮಾಡ್ತಿರುವಂತ ಕಾರ್ಯ ತಪ್ಪೆನ್ನುವುದಾಗಿ ತಿಳಿದು ಸಹ ಅಂತ ಕೃತ್ಯವನ್ನು ಎಸಗಿದೆ.
ಹೆಂಡತಿ.
ಕಾರಣ ಏನು? ಮಾಂಗಲ್ಯದ ಬೆಲೆ ಏನೇನುವಾಗಿ ಆಕೆಗೆ ಗೊತ್ತಾಗಬೇಕೆನ್ನುವ ಕಾರಣಕ್ಕೋಸ್ಕರವಾಗಿ. ಆದ್ರೂ ಕೂಡ ಅವಳ ಮಾಂಗಲ್ಯಕ್ಕೆ ಕೈ ಹಾಕಿದ್ದು ನನ್ನ ತಪ್ಪು, ನಾನು ಕ್ಷಮಿಸಬೇಕೆನ್ನುವ ಕೇಳ್ತಾ ಇದ್ದೇನೆ.
ನಿರಂಜನ, ಮನುಷ್ಯನಾದವ ಜೀವನದಲ್ಲಿ ಕನಸನ್ನ ಕಾಣ್ತಾನೆ, ತಾನು ಹಾಗಿರ್ಬೇಕು ಹೀಗಿರ್ಬೇಕು, ಉನ್ನತ ಮಟ್ಟಕ್ಕೆ ಇರಬೇಕೆನ್ನುವ ಹಾಗೆ. ಅಂತೆಯೇ ನಾನು ಕನಸನ್ನ ಕಂಡೆ, ಹೇಮಮಾಲಿನಿಯನ್ನ ಮದುವೆಯಾಗಿ ಹಂಸಪಲ್ಲಕ್ಕಿ ಪೀಠವನ್ನು ಏರ್ಬೇಕೆನ್ನುವ ಹಾಗೆ ಬಯಸಿದೆ. ಅದು ನನ್ನ ಪಾಲಿಗೆ ಅನುಕೂಲ ಅಲ್ಲ ಎನ್ನುವುದು ನನಗೆ ಕೊನೆಗೆ ತಿಳಿಯಿತು. ಕಾರಣ, ಅನಿವಾರ್ಯ ಎಂಬಂತೆ ನಿನ್ನ ಬದುಕಿನಲ್ಲಿ ಆಟ ಆಡುವಂತ ಭ್ರಮೆ ನನಗೆ ಇವತ್ತು ಬಂತು. ಹಾಗೆ ನಿನ್ನ ತಂಗಿಯನ್ನ ಮದುವೆಯಾಗಬೇಕಂತ ಅನಿವಾರ್ಯವೂ ಬಂತು. ನಿನ್ನ ತಂಗಿಯನ್ನ ಮದುವೆಯಾದೆ, ಆದ್ರೆ ನಿನ್ನ ತಂಗಿ ನನ್ನ ಬದುಕಿಗೆ ಅಗತ್ಯವಿಲ್ಲ ಎನ್ನುವ ಕಾರಣಕ್ಕಾಗಿ ದಿನವೂ ಚಿತ್ರಹಿಂಸೆಗಳನ್ನು ಕೊಡುವುದರ ಮೂಲಕ ನನ್ನ ಬದುಕಿನಿಂದ ಆಕೆ ದೂರ ಆಗಲಿ ಎನ್ನುವ ಹಾಗೆ ಬಯಸಿದವ ನಾನು. ಆದರೆ ನಿನ್ನ ತಂಗಿ ಹಾಗಲ್ಲವಪ್ಪ.
ಗಂಡನ ಮೇಲೆ ಅತಿಯಾದಂತಹ ಪ್ರೀತಿಯನ್ನು ಇರಿಸಿದವಳು, ಪತಿಯೇ ಪರದೈವ ಎನ್ನುವ ಹಾಗೆ ಭಾವಿಸಿದವಳು.
ಹ್ಮ್ ಹ್ಮ್
ಒಂದು ದಿನ ನಾನು ಸಾಯುವ ಕಾಲದಲ್ಲಿ ತನ್ನ ಪ್ರಾಣದ ಹಂಗನ್ನೇ ತೊರೆದು ಪತಿಯಾದವ ಉಳಿಯಬೇಕೆನ್ನುವ ಕಾರಣಕ್ಕಾಗಿ ನನ್ನನ್ನು ಉಳಿಸಿದಂತಹ ಕರುಣಾಮಯಿ ನಿನ್ನ ತಂಗಿ ಇದ್ದಾಳೆ.
ಹ್ಮ್ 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 ಹ್ಮ್
ಅಂದಿನಿಂದ ನನ್ನ ಮನಪರಿವರ್ತನೆ ಆಯಿತು.
ಹ್ಮ್
ಬರೀ ದ್ವೇಷದಿಂದ ಏನನ್ನೂ ಸಾಧಿಸುವುದಕ್ಕಾಗುವುದಿಲ್ಲ, ಅದೇ ಪ್ರೀತಿಯಿಂದ ಇಡೀ ಜಗತ್ತನ್ನೇ ಗೆಲ್ಲಬಹುದು ಎನ್ನುವುದನ್ನ ಅರಿತುಕೊಂಡೆ.
ಹ್ಮ್ ಹ್ಮ್ ಹ್ಮ್
ನಿನ್ನ ತಂಗಿಯೊಂದಿಗೆ ಸುಖ ಬಾಳುವೆಯನ್ನು ನಾನು ನಡೆಸುತ್ತೇನೆ. ದಯಮಾಡಿ ನಾನು ಮಾಡಿರುವ ಎಲ್ಲಾ ತಪ್ಪುಗಳನ್ನು ಕ್ಷಮಿಸಬೇಕು.
ರುದ್ರಭೂಷಣ, ಹೆಣ್ಣಾದವಳಿಗೆ ಸಹನಾಶೀಲೆ, ತ್ಯಾಗಮಯಿ ಮಾತ್ರವಲ್ಲ ಕ್ಷಮಯ ದರಿತ್ರಿ ಎನ್ನುವ ಹಾಗೆ ಕರೆದದ್ದು ಯಾಕೆ ಗೊತ್ತಾ?
ನಿರಂಜನ. ಹ್ಮ್ ಆ ಹ್ಮ್
ಗಂಡನಾದವನು ಎಷ್ಟೇ ಕೆಟ್ಟವನಾಗಲಿ, ಕುಡುಕನಾಗಲಿ, ಹಿಡುಕನಾಗಲಿ, ತಲೆ ತಿರುಕನಾಗಲಿ, ತನ್ನ ಗಂಡನೇ ಸರ್ವಸ್ವ ಎನ್ನುವ ಹಾಗೆ ಭಾವಿಸಿಕೊಂಡು ಬದುಕಿನಲ್ಲಿ ಬರುವಂತಹ ಎಲ್ಲಾ ಕಷ್ಟವನ್ನು ನುಂಗಿ ನೊಣೆದುಕೊಂಡು ಅವನ ಜೊತೆಯಲ್ಲಿ ಸಹಬಾಳ್ವೆ ನಡೆಸುವುದಕ್ಕೆ ಮನ ಮಾಡ್ತಾಳೆ.
ಹ್ಮ್ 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 ಹಾ ಹ್ಮ್ ಖಂಡಿತ.
ನನ್ನ ತಂಗಿ ನನ್ನ ಹಾಗೆಯೋ, ಎಂತಹ ಕಷ್ಟಕರವಾದಂತಹ ಪರಿಸ್ಥಿತಿ ಬಂದರೂ ಸಹ ನಿನ್ನನ್ನು ಮರೆಯುವಂತಹ ಮನಸ್ಥಿತಿ ಅವಳದಲ್ಲ.
ಹ್ಮ್ ಹ್ಮ್ ಅಲ್ಲ, ಖಂಡಿತವಾಗಿ.
ಈಗಲಾದ್ರೂ ತಪ್ಪಿನ ಅರಿವಾಯ್ತು ತಾನೆ, ಸಾಕು.
ನಿರಂಜನ, ನೋಡಿದ್ಯಾ ನಿನ್ನಲ್ಲಿರುವಂತ ಒಳ್ಳೆಯ ಗುಣವನ್ನ ಕಂಡಂತ ಇವರೆಲ್ಲರೂ ನಿನ್ನನ್ನು ಕ್ಷಮೆಯಾಚಿಸ್ತಾ ಇದ್ದಾರೆ.
ಗುರುಗಳೇ. ಹ್ಮ್ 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 ಓ ಹ್ಮ್ ಹ್ಮ್
ನಿರಂಜನ, ಎಲ್ಲೋ ಇರಬೇಕಾದಂತ ನೀನು ಇಲ್ಲಿಯವರೆಗೆ ಬಂದು ಜೀವನದಲ್ಲಿ ಅದೆಷ್ಟೋ ಕಷ್ಟ ಕಾರ್ಪಣ್ಯತೆಯನ್ನ ಪಡೆದು ಹೊಸ ಜೀವನಕ್ಕೆ ಕಾಲಿರಿಸ್ತಾ ಇದ್ದೀಯ.
ಹ್ಮ್ ಹ್ಮ್
ಆದ್ರೆ ನಿನ್ನಲ್ಲಿ ಒಂದು ಮಾತು, ನಾನಾಡುವ ಮಾತನ್ನ ನೀನು ಲಾಲಿಸಬೇಕು, ಜೊತೆಗೆ ಅದನ್ನ ಪಾಲಿಸಬೇಕು.
ಹ್ಮ್ ಹೇಳಿ ನೋಡೋಣ.
ಹೇಗೋ ಹೇಮಳನ್ನ ಮದುವೆ ಆದವ ನೀನು, ಸತ್ತ ನಿನ್ನ ಮಾವನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಾದ್ರೆ ನೀ ಮಾಡಬೇಕಾದೇನು ಬಲ್ಲೆಯ?
ಹ್ಮ್ ಹ್ಮ್ ಏನು ಗುರುಗಳೇ?
ಕಲ್ಯಾಣಗಿರಿಯನ್ನ ಆಳುವುದರ ಜೊತೆಗೆ ಹಂಸ ಪಲ್ಲಕ್ಕಿಯನ್ನ ಏರಿ ಸುಖವಾಗಿ ಬಾಳು ಮಗು.
ಹ್ಮ್ ಹ್ಮ್ ಗುರುವರ್ಯ, ನಿಮ್ಮ ಮಾತಿಗೆ ತಿರುಮಂತ್ರವನ್ನಾಡ್ತೇನೆ ಎಂಬ ಹಾಗೆ ಭಾವಿಸಬಾರದು.
ಹ್ಮ್ ಹಾ
ಯಾಕೆಂದ್ರೆ ನಾನೀಗಲೇ ಹೇಮ ಹೇಮಳನ್ನು ಮದುವೆಯಾದದ್ದು ಸತ್ಯ.
ಹ್ಮ್
ಆದರೆ ಹಂಸಪಲ್ಲಕ್ಕಿ ಪೀಠವನ್ನು ಏರುವುದಕ್ಕೆ ನನಗೆ ಎಲ್ಲಿಂದ ಯೋಗ್ಯತೆ ಹೇಳಿದೆ ಹೇಳಿ?
ಹ್ಮ್ ಹಾ ಹ್ಮ್
ಎಲ್ಲಿ ಅರ್ಹತೆ ಇದೆ ಹೇಳಿ? ಹೆಂಡತಿಯ ಹೃದಯ ಸಿಂಹಾಸನವನ್ನೇ ನನಗಿನ್ನು ಏರ್ಲಿಕ್ಕಾಗ್ಲಿಲ್ಲ.
ಹಾ
ಈ ನಾಡಿನ ಹಂಸಪಲ್ಲಕ್ಕಿ ಪೀಠವನ್ನು ಏರುವುದಕ್ಕೆ ನನಗೆ ಸಾಧ್ಯವೇ ಹೇಳಿ?
ಹ್ಮ್
ನನಗೆ ಗೊತ್ತಿದೆ ಗುರುಗಳೇ, ನಾನು ಮೊದಲು ಎಲ್ಲಿಂದ ಬಂದವನು, ಎಲ್ಲಿ ಸೇರಿಕೊಂಡವನು, ಈಗ ಎಲ್ಲಿ ಹೋಗಬೇಕಾದವನು ಎನ್ನುವುದು.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಜಗತ್ತಿನಲ್ಲಿ ನಾವು ನಾಲ್ಕು ಮಂದಿಗಳಲ್ಲಿ ಪ್ರೀತಿ ಸಂಪಾದನೆ ಮಾಡಬಹುದು.
ಹ್ಮ್
ಅದನ್ನು ಬೆಳೆಸಿಕೊಂಡು ಇರಿಸಿಕೊಳ್ಳುವ ತನಕ ಅವರೆಲ್ಲವರು ನಮ್ಮವರಾಗಿರ್ತಾರೆ.
ಹ್ಮ್
ಎಲ್ಲಿ ಆದರೂ ಅನ್ಯ ಮಾತುಗಳು ಬಂತು ಅಂತಾದ್ರೆ ನಮ್ಮಿಂದ ಎಲ್ಲವರು ದೂರವಾಗ್ತಾರೆ.
ಹಾ
ಎಲ್ಲವರು ಎನ್ನುವುದಕ್ಕಿಂತ ನನ್ನ ಹೆಂಡತಿಯೇ ನನ್ನನ್ನು ಪ್ರೀತಿಸುತ್ತಾ ಇಲ್ಲ, ನನ್ನನ್ನು ಗೌರವಿಸುತ್ತಾ ಇಲ್ಲ.
ಹ್ಮ್ ಹಾ
ಹೆಂಡತಿಗೆ ಬೇಡವಾದಂತಹ ಗಂಡ ಆಗಿದ್ದು ಏನು ಪ್ರಯೋಜನ?
ಹ್ಮ್ ಹಾ ಹ್ಮ್
ಆದ್ದರಿಂದ ಎಲ್ಲಿಯಾದರೂ ಹೋಗ್ತೇನೆ, ಹೇಗಾದರೂ ಬದುಕ್ತೇನೆ.
ಹ್ಮ್ ಹಾ ಹ್ಮ್ ಹ್ಮ್
ಎಲ್ಲೋ ಇದ್ದವನು ಇಲ್ಲಿ ಬಂದು ಸೇರಿಕೊಂಡು ಮಹಾರಾಜ ಪ್ರೀತಿಗೆ ಪಾತ್ರನಾಗಿದ್ದೇನೆ.
ಹಾ ಹ್ಮ್
ಸಾಕು, ನನ್ನ ಬದುಕಿನ ಸಾರ್ಥಕತೆಯ ಕ್ಷಣ ಕಂಡಿದ್ದೇನೆ.
ಹಾ ಹ್ಮ್
ಆದರೆ ಪೀಠ ಏರಬೇಕು ಅಂತಾದರೆ ನನ್ನಿಂದ ಸಾಧ್ಯ ಇಲ್ಲ.
ಹ್ಮ್ ಹಾ
ನಾನು ಎಲ್ಲಿರಬೇಕು ಅಲ್ಲಿರಬೇಕು ಅದು ಸಾಧ್ಯ.
ಹ್ಮ್ ಹಾ
ನಾನು ಹೋಗುವುದಕ್ಕೆ ನೀವೆಲ್ಲರೂ ಒಪ್ಪಿಗೆಯನ್ನು ಕೊಡಬೇಕು.
ನಿರಂಜನ, ನಿನ್ನ ಬಾಯಿಂದ ಇಂಥ ಮಾತು ಬರಬಾರದು ಮಗು.
ಓ, ಆದ್ರೆ ಏನು ಮಾಡೋಣ ಹೇಳಿ?
ನೀನೇ ಪಟ್ಟವನ್ನು ಏರಬೇಕು.
ನಾನೇ ಪಟ್ಟವನ್ನು ಏರಬೇಕು ಅಂತ ಆದ್ರೆ ಈಗಾಗಲೇ ಪೀಠವನ್ನು ಏರಿ ರಾರಾಜಿಸುತ್ತಾ ಇದ್ದಾಳೆ ನನ್ನ ಹೆಂಡತಿ ಹೇಮ.
ಹ್ಮ್ ಹ್ಮ್
ಅವಳೇ ಏರಲಿ, ಅವಳಿಗೆ ಬಿಟ್ಟು ಕೊಡ್ತೇನೆ.
ಅವಳೇ ನನ್ ಅವಳು ನನಗೆ ಬೇಡವಾದ ಮೇಲೆ, ನಾನು ಅವಳಿಗೆ ಬೇಡವಾದ ಮೇಲೆ ಇಲ್ಲಿದ್ದು ನನಗೆ ಏನು ಮಾಡಲಿ ಹೇಳಿ? ಆದ್ರಿಂದ ಪ್ರಪಂಚ ವಿಶಾಲವಾಗಿ ಉಂಟು, ಕಾಲ ಅನಂತವಾಗಿದೆ. ಕಾಲೆಳೆದತ್ತ ಸಾಗುತ್ತೇನೆ, ಬದುಕು ಕಂಡತ್ತ ಜೀವನ ಸಾಗಿಸ್ತೇನೆ.
ಗುರುವಿನ ಚರಣ ಗುರುವಿನ ಚರಣ ಕೊಂದಿಸಿ ನಿರಂಜನ ಧರೆಯ ಮಾಲಿನಿಗಿತ್ತು ಮೌನದಿ ತೆರಳುತ್ತಿರೇ, ಮೌನದಿ ತೆರಳುತ್ತಿರಲಿ ದಾರಿತು ಮಾಲಿನಿ ಪಿಡಿದು ಪಾದವನು ಕ್ಷಮಿಸೆನ್ನ ಪಾಪಗಳನ್ನು, ಕ್ಷಮಿಸೆನ್ನ ಪಾಪಗಳನ್ನು ತವ ಪದದಿ ಮಮ ಪ್ರಾಣ ಮುಡಿಪಿಟ್ಟೆನು, ತವ ಪದದಿ ಮಮ ಪ್ರಾಣ ಮುಡಿಪಿಟ್ಟೆನು. ರಮಣಿಯನ್ನು ತಯನ್ನನು, ರಮಣಿ ಎನ್ನುತ ಎನ್ನನು ಸ್ವೀಕರಿಸು ಎನಗಷ್ಟೇ ಸಾಕೆಂದಳು, ಸ್ವೀಕರಿಸು ಎನಗಷ್ಟೇ ಸಾಕೆಂದಳು. ಕ್ಷಮಿಸೆನ್ನ ಪಾಪಗಳನ್ನು ತವ ಪದರಿ ಮಮ ಪ್ರಾಣ ಮುಡಿಪಿಟ್ಟೆನು.
ನಿರಂಜನ, ಹೊರಟೇ ಬಿಟ್ಟೇನ?
ಹೇಮ,
ಹೊರಟೇ ಬಿಟ್ಟೆಯ? ಈ ಪ್ರಪಂಚದಲ್ಲಿ ನನ್ನನ್ನು ಒಂಟಿಯಾಗಿ ಹೊರಟೇ ಬಿಟ್ಟೆಯ?
ನನ್ನವ ನನ್ನವರೇ ಇಲ್ಲದೆ ಹೋದಂತಹ ಸ್ಥಳದಲ್ಲಿ ಏಕಾಂಗಿಯಾಗಿ ನಾನಿರುವುದಕ್ಕಿಂತ ಪ್ರಪಂಚದಲ್ಲಿರುವ ಎಲ್ಲವರು ನನ್ನವರೆನ್ನುವ ಹಾಗೆ ತಿಳಿದುಕೊಂಡು ಬೇರೊಂದು ಕಡೆಗಿರುವುದು ಬಹಳ ಒಳ್ಳೆಯದು ಅಂತ ನಾನು ನಿರ್ಧಾರ ಮಾಡಿದ್ದೇನೆ ಹೇಮ.
ಸರಿ ಗೆಳೆಯ, ಸರಿ. ನನ್ನಂತ ಹೆಣ್ಣಿನ ಜೊತೆಗೆ ಸಂಸಾರ ಮಾಡುವುದಕ್ಕಿಂತಲೂ ಸನ್ಯಾಸವೇ ಶ್ರೇಷ್ಠ ಎನ್ನುವ ಹಾಗೆ ಒಪ್ಪಿಕೊಳ್ಳುತ್ತೇನೆ. ಆದರೆ ನನ್ನ ಮನಸ್ಥಿತಿ ಯಾಕೆ ಹೀಗಾಯ್ತು?
ಹ್ಮ್
ಹಠ, ಛಲ, ದ್ವೇಷ, ನಾನು ಹೇಳಿದ್ದೇ ನಡೆಯಬೇಕು ಎನ್ನುವ ಹಾಗೆ ಬದಲಾಗದೇ ಇರುವಂತಹ ಮನಸ್ಸು ನನ್ನದ್ದು. ಬದಲಾಗದೇ ಇರುವಂತಹ ಮನಸ್ಸು ಬದಲಾಗುತ್ತದೆ ಹೇಗೆ ಅಂತ ಕೇಳಿದ್ರೆ ಆ ಭಗವಂತನಿಂದ ಎನ್ನುವ ಹಾಗೆ ಈಗ ನನಗೆ ಅರ್ಥ ಆಯಿತು. ಪ್ರಪಂಚದ ನಡೆ ಕಾಲ ನಡಿಯಲ್ಲಿ ಎನ್ನುವ ಹಾಗೆ ಹಿರಿಯರು ಹೇಳಿದರು. ಹಾಗಾದ್ರೆ ಇಷ್ಟೆಲ್ಲ ಆಗುವುದಕ್ಕೆ ಭಗವಂತನೇ ಕಾರಣ ಎನ್ನುವುದರಲ್ಲಿ ಯಾವ ಮಾತು ಇಲ್ಲ.
ಹ್ಮ್ ಹ್ಮ್
ಒಬ್ರು ಗೆಲ್ಲಬೇಕು ಅಂತ ಆದ್ರೆ ಒಬ್ರು ಸೋಲಲೇಬೇಕು.
ಹ್ಮ್
ಇದು ಯೋಗ ಭಾಗ್ಯ.
ಹ್ಮ್
ಕೈಗೂಡದೆ ಇರುವಂತಹ ಹೂವುಗಳು
ಹ್ಮ್
ಹಣ್ಣಾಗದೇ ಇರುವಂತಹ ಹೂವುಗಳೇ ಸರಿ, ಅದು ನಿತ್ಯ ಸತ್ಯ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಸುಳಿಯುವಂತಹ ಸುಳಿಯಲ್ಲಿ ಬದುಕೇ ಒಂದು ಮಹಾಕಾವ್ಯ ಎನ್ನುವ ಹಾಗೆ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಆ ಬದುಕಿನ ಕಾವ್ಯದಲ್ಲಿ ನಾನು ಕಥಾನಾಯಕಿ ಆಗಬೇಕಿತ್ತು. ಆದರೆ ನನ್ನ ಬದುಕಿನ ಕಾವ್ಯದಲ್ಲಿ ನಾನು ಖಳನಾಯಕಿಯಾಗಿ ಹೋದೆ.
ಹ್ಮ್ ಹ್ಮ್
ಯಾಕೆ ಹೀಗಾದೆ? ನನ್ನಪ್ಪ ನನಗೆ ಬೇಕು ಬೇಕಾದಂತಹ ಎಲ್ಲ ಸಂಸ್ಕಾರವನ್ನು ಕೊಟ್ಟವನಿದ್ದಾನೆ.
ಹ್ಮ್
ಒಬ್ಬಳು ರಾಜಕುಮಾರಿಯಾಗಿ ಹೇಗಿರಬೇಕಿತ್ತೋ ಹಾಗಿರಲಿಲ್ಲ.
ಹ್ಮ್
ಅದಕ್ಕೆ ಕಾರಣ ನನ್ನ ಅಪ್ಪನೇ.
ಹ್ಮ್
ಒಬ್ಬಳೇ ಮಗಳು ಎನ್ನುವ ಹಾಗೆ ಅತಿ ಪ್ರೀತಿಯಿಂದ ಸಾಕಿ ಬೆಳೆಸಿದ.
ಹ್ಮ್
ಅಪ್ಪನ ಪ್ರೀತಿ ವಾತ್ಸಲ್ಯವನ್ನ ನಾನು ಅರ್ಥವಿಸಿಕೊಳ್ಳದೆ ಹಠಮಾರಿಯಾಗಿ ಬೆಳೆದು ಹೋದೆ.
ಹ್ಮ್ ಹ್ಮ್ ಹ್ಮ್
ಲೋಕದ ಜನರಿಗೆ ನಾನು ಕೇಳಿಕೊಳ್ಳುವುದಿಷ್ಟೇ, ಒಬ್ಬಳೇ ಮಗಳು ಎನ್ನುವ ಹಾಗೆ ಅತಿ ಪ್ರೀತಿಯಿಂದ ನೋಡಿಕೊಳ್ಳಬೇಡಿ.
ಹ್ಮ್ ಹ್ಮ್
ಹಾಗೆ ಪ್ರೀತಿಯಿಂದ ನೋಡಿಕೊಂಡದ್ದೇ ಹೌದು ಅಂತಾದ್ರೆ ಈ ಹೇಮಳ ಬದುಕೆ ನಿಮ್ಮ ಮಕ್ಕಳಿಗಾಗುತ್ತದೆ ಎನ್ನುವುದರಲ್ಲಿ ಯಾವ ಅನುಮಾನವೂ ಇಲ್ಲ.
ಹ್ಮ್ ಹ್ಮ್
ಹಿಂದೊಂದು ಸಂದರ್ಭ ಗುರುಗಳಾಡಿದಂತಹ ಮಾತು, ಜಾತಕದ ರೀತಿಯ ಹಂಸಪಲ್ಲಕ್ಕಿ ಪೀಠವನ್ನು ಏರುವುದಕ್ಕಾಗುವುದಿಲ್ಲ.
ಆ ಹ್ಮ್ ಹ್ಮ್ ಹ್ಮ್
ಸಿಟ್ಟುಗೊಂಡೆ ನಾನು, ಪಂಥಾಹ್ವಾನವನ್ನು ನೀಡಿದೆ.
ಹ್ಮ್
ನಿಮ್ಮ ಕಣ್ಣೆದುರಿನಲ್ಲೇ ಹಂಸಪಲ್ಲಕ್ಕಿ ಪೀಠವನ್ನು ನಾನು ಏರ್ತೇನೆ, ನಿಮ್ಮ ಜಾತಕ ಸುಳ್ಳಾಗಿಸ್ತೇನೆ ಎನ್ನುವ ಹಾಗೆ.
ಹ್ಮ್
ನನ್ನಿಂದ ಆಗುತ್ತದ?
ಹ್ಮ್
ಎಪ್ಪತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಮನುಷ್ಯನಿಗೆ ಮಾತ್ರ ಜಾತಕ ಯಾಕೆ?
ಆ ಹ್ಮ್
ಆ ಜಾತಕ ಅಂತ ಹೇಳಿದ್ರೆ ಏನು ಅಂತ ಈಗ ನನಗೆ ಅರ್ಥ ಆಯ್ತು.
ಹ್ಮ್
ಪ್ರಪಂಚದಲ್ಲಿ ಮನುಷ್ಯನ ಬದುಕಿಗೆ ಆ ಭಗವಂತನೇ ಕಲ್ಪಿಸಿಕೊಟ್ಟಂತಹ ನಿರೂಪಣೆ ಆ ಜಾತಕ ಎನ್ನುವುದು.
ಹ್ಮ್ ಆ
ಯಾರಲ್ಲಿ ಕ್ಷಮೆ ಕೇಳಲಿ ನಾನು?
ಹ್ಮ್
ನೀವೆಲ್ಲರೂ ಒಳ್ಳೆಯವರೇ.
ಹ್ಮ್
ಒಳ್ಳೆ ಮನಸ್ಸುಗಳ ಮಧ್ಯೆ ನಾಲ್ಕು ದಿನ ಒಳ್ಳೆಯವಳಾಗಿ ಬದುಕಬೇಕು ಎನ್ನುವ ಹಾಗೆ ಆಸೆ ನನ್ನ ಪಾಲಿಗುಂಟು.
ಹ್ಮ್
ಅದಕ್ಕಿಂತಲೂ ಮಿಗಿಲಾಗಿ
ಹ್ಮ್
ಭಾರತೀಯ ನಾರಿಯ ಸಂಸ್ಕಾರ ಸಂಸ್ಕೃತಿಯ ರೀತವಳು ನಾನು.
ಹ್ಮ್
ಹೆಣ್ಣಾದವಳು ಗಂಡನಿಗೆ ಸ್ವಾಮಿ ದೇವ ಎನ್ನುವ ಹಾಗೆ ಸಂಬೋಧಿಸಬೇಕು.
ಹ್ಮ್
ಒಮ್ಮೆಯೂ ನಿನ್ನನ್ನು ನಾನು ಹಾಗೆ ಕರೆದದ್ದಿಲ್ವಾ?
ಹ್ಮ್
ಹಾಗೆ ಕರಿಬೇಕು ಅಂತ ಈಗ ಮನಸ್ಸುಂಟು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನೀನೇ ಇರುವುದಿಲ್ಲ ಅಂತ ಆದ್ರೆ ಇನ್ಯಾರನ್ನ ಕರೆಯುವುದಕ್ಕೆ ಸಾಧ್ಯ ಉಂಟು?
ಹ್ಮ್
ಹೋಗ್ತೀಯಾ? ಹೋಗುವ ಮುಂಚೆ ಒಂದು ಆಸೆಯನ್ನು ಈಡೇರಿಸು.
ಏನು?
ವಿಶಾಲವಾದಂತಹ ಹೃದಯ ನಿನ್ನದ್ದು.
ಹ್ಮ್
ಆ ವಿಶಾಲವಾದಂತಹ ಹೃದಯದಲ್ಲಿ ಪುಟ್ಟ ಸ್ಥಳವನ್ನು ಕೊಟ್ಟದ್ದೇ ಹೌದು ಅಂತಾದ್ರೆ ಆ ಸ್ಥಳದಲ್ಲಿ ಗುಬ್ಬಚ್ಚಿಯ ಹಾಗೆ ನಾನು ಬೆಚ್ಚಗೆ ಇರ್ತೇನೆ.
ಆ ಹ್ಮ್ ಹ್ಮ್
ನನ್ನನ್ನು ಬಿಟ್ಟು ಹೋಗಬೇಡ, ಕೈ ಮುಗಿತೇನೆ, ನನ್ನನ್ನು ಬಿಟ್ಟು ಹೋಗಬೇಡ.
ಹೇಮ, ನಿನ್ನಲ್ಲಿ ಬದಲಾವಣೆ ಕಾಣಬೇಕು ಎನ್ನುವ ಕಾರಣಕ್ಕಾಗಿಯೇ ನಾನು ಇಷ್ಟು ಸಮಯಗಳನ್ನು ತೆಗೆದುಕೊಂಡದ್ದು. ಹೊರಟು ಹೋದಿಂತವ ನಾನು ನಿನ್ನ ಮಾತುಗಳನ್ನು ಕೇಳಿ ನಡಿಗೆಯನ್ನು ನಿಲ್ಲಿಸಿದೆ. ಯಾಕೆ ಗೊತ್ತಾ? ನನ್ನ ಹೆಂಡತಿ ಈ ಕ್ಷಣಕ್ಕೆ ಬದಲಾಗಿದ್ದಾಳೆ ಎನ್ನುವುದನ್ನು ಒಳಮನಸ್ಸು ಹೇಳ್ತಾ ಇದೆ.
ನಿನಗೆ ತೆರೆದಿರುವುದು ಪುಟ್ಟ ಹೃದಯವಲ್ಲ, ನನ್ನ ವಿಶಾಲವಾದಂಥ ಹೃದಯ. ಆದ್ರೆ ಒಂದಂತೂ ತಿಳಿದುಕೋ ಹೇಮ, ನಮ್ಮನ್ನು ಅತಿಯಾಗಿ ಪ್ರೀತಿಸುವವರು ನಮ್ಮ ಜೊತೆಗಿರುವಾಗ ಅವರನ್ನು ಒಂದು ದಿವಸ ನೋಯಿಸಬಹುದು, ಎರಡು ದಿವಸ ನೋಯಿಸಬಹುದು, ಪ್ರತಿ ದಿವಸ ನೋಯಿಸ್ತಾ ಇದ್ರೆ ಆ ಜೀವ ನಮ್ಮ ಜೊತೆಲಿ ಶಾಶ್ವತವಾಗಿ ಇರುವುದಿಲ್ಲ, ದೂರ ಹೊರಟು ಹೋಗುತ್ತದೆ.
ಏನು
ಆದರೆ ಕಾಲ ಬದಲಾಗ ನಮ್ಮ ಮನಸ್ಸು ಬದಲಾಗುತ್ತದೆ, ಆ ಜೀವ ನಮ್ಮ ಜೊತೆಯಲ್ಲಿ ಇರುವುದಿಲ್ಲ. ಅದನ್ನು ಅರ್ಥೈಸಿಕೊಳ್ಳಬೇಕು.
ವಸ್ತು ವಸ್ತುವಾಗಲಿ ವ್ಯಕ್ತಿಯಾಗಲಿ ಸನಿಹದಲ್ಲಿದ್ದಾಗ ಅದರ ಬೆಲೆ ಅರ್ಥವಾಗುವುದಿಲ್ವಂತೆ, ಅದನ್ನು ಕಳೆದುಕೊಂಡ ಮೇಲೆ ಅರ್ಥ ಆಗುತ್ತದೆ.
ಹ್ಮ್ ಆ ಆದ್ರೆ ಒಂದಂತೂ ಸತ್ಯ ತಿಳಿದುಕೊಂಡಿದ್ದೆ ನಾನು, ನನ್ನ ಹೆಂಡತಿಯ ಗಟ್ಟಿಯಾದಂಥ ನಿರ್ಧಾರದಿಂದ ನನ್ನ ಮನಸಂಕಲ್ಪ ಗಟ್ಟಿಯಾಗಿದೆ ಎನ್ನುವ ಹಾಗೆ ನಿನ್ನ ಹಠದಿಂದ ಸಮಾಜಕ್ಕೊಳ್ಳೆ ಸಂದೇಶವನ್ನು ಕೊಟ್ಟ ಹಾಗಾಗಿದೆ ಹೇಮ.
ಏನು
ಯಾಕೆಂದ್ರೆ ತಂದೆಯ ಕೋಪ ಮಕ್ಕಳಿಗೆ ದಾರಿ ತೋರಿಸ್ತದೆ, ತಾಯಿಯ ಕೋಪ ಮಕ್ಕಳಿಗೆ ಹೊಟ್ಟೆ ತುಂಬಿಸ್ತದೆ, ಗುರುವಿನ ಕೋಪ ಮಕ್ಕಳಿಗೆ ವಿದ್ಯೆ ಕಲಿಸ್ತದೆ, ಶತ್ರುವಿನ ಕೋಪ ವ್ಯಕ್ತಿಯೊಬ್ಬನ ಏಳಿಗೆ ಕಾರಣವಾಗ್ತದೆ. ಅದೇ ಹೆಂಡತಿಯ ಕೋಪ ಗಂಡನಾದವನ ಮನಸ್ಸನ್ನು ಗಟ್ಟಿಯಾಗಿಸ್ತದೆ, ನಿರ್ಧಾರದಿಂದ ಸರಿ ಅನಿಸ್ತದೆ. ಈಗ ನನ್ನ ಮನಸ್ಸು ಗಟ್ಟಿಯಾಗಿದೆ ನಿನ್ನ ಹಠದಿಂದ.
ಗುರುಗಳೇ, ನಿಮ್ಮನ್ನ ನಿಂದಿಸಿದವಳು ನಾನು, ಬ್ರಾಹ್ಮಣ್ಯವನ್ನು ತುಚ್ಛೀಕರಿಸಿದವಳು ನಾನು.
ಹ್ಮ್ ಹಾ ಹ್ಮ್
ಅಂಥವರ ಸ್ಥಿತಿ ಏನಾಗುತ್ತದೆ ಎನ್ನುವುದು ನನ್ನ ಬದುಕೆ ಸಾಕ್ಷಿಯಾಯಿತು.
ಹಾ
ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಆದಿತಂತೆ
ಗುರುವರ್ಯ, ಒಂದು ಕಾಲಕ್ಕೆ ನಮ್ಮ ಮಾವನೇ ಹೇಳಿದಂತಹ ಮಾತು,
ನಿರಂಜನ,
ಹ್ಮ್
ಹ್ಮ್
ಹಂಸ ಪಲ್ಲಕ್ಕಿ ಪೀಠವನ್ನು ಏರುವುದಕ್ಕೆ ಧರ್ಮಾತ್ಮನಾದಂತ ನೀನೇ ನನ್ನ ಅಳಿಯನಾಗಿ ಬಂದಿದ್ದಿ, ನೀನೇ ಏರಬೇಕು, ಹಠಮಾರಿಯಾದ ತನ್ನ ಮಗಳ ಬದುಕನ್ನ ತಿದ್ದಬೇಕು, ಮುನ್ನಡೆಸಿಕೊಂಡು ಹೋಗಬೇಕು ಎನ್ನುವ ಹಾಗೆ.
ಹ್ಮ್ ಹಾ ಹ್ಮ್ ಹಾ.
ಅದಕ್ಕೆ ಸಕಾಲವೂ ಈಗ ಒದಗಿ ಬಂದಿದೆ.
ನನ್ನಪ್ಪನ ಆಶಯವೇ ಹಾಗಾಗಿತ್ತು, ಧರ್ಮವಂತನು ನ್ಯಾಯವಂತನು ಪೀಠವನ್ನು ಏರಬೇಕು ಎನ್ನುವ ಹಾಗೆ.
ಹ್ಮ್ ಆ
ನಿನಗಲ್ಲದೆ ಇನ್ನು ಪೀಠ ಯಾರಿಗೂ ಗೆಳೆಯ?
ತೊಂದರೆ ಇಲ್ಲ, ನೀನು ಏರಿದಂತ ಪೀಠವನ್ನು ನನಗೆ ಬಿಟ್ಟುಕೊಡುವುದರ ಮೂಲಕವಾಗಿ ಈ ಪ್ರಜೆಗಳ ಮನಸ್ಸಿನಲ್ಲಿಯೂ ಸದಾ ಕಾಲ ನೆಲೆಸುವಲ್ಲಿ ಒಂದು ಸ್ಥಾನವನ್ನು ನನಗೆ ನೀನು ಕೊಡ್ತೀಯಂತಾದ್ರೆ ಪೀಠವನ್ನು ಏರ್ತೇನೆ.
ಹ್ಮ್ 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 ಹ್ಮ್
ನಾನಂತಲ್ಲ, ಪ್ರತಿಯೊಬ್ಬರು ಒಂದು ಸ್ಥಾನವನ್ನು ಪಡೆಯಬೇಕು, ಪಡೆದ ಸ್ಥಾನವನ್ನು ಉಳಿಸಿಕೊಳ್ಳಬೇಕು.
ಹ್ಮ್
ಉಳಿಸಿಕೊಳ್ಳುವಲ್ಲಿ ನಾಲ್ಕು ಮಂದಿಗೆ ಅವರೆಲ್ಲ ಒಳಿತನ್ನ ಮಾಡಬೇಕು ಎನ್ನುವುದೇ ನನ್ನ ಆಶಯ.
ಎಲ್ಲರಿಗೂ ಒಳಿತನ್ನೇ ಬಯಸುವವನು ನಾನು.
ಒಳಿತು ಮಾಡು ಮನುಸ, ಒಳಿತು ಮಾಡು ಮನುಸ, ನೀ ಇರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರ ಹೇಳತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ.
ತಡಿ. ಎಲ್ಲ ಅಡ್ಡ ಬತ್ತರಿ ಈಗ. ಎಲ್ಲ ಅಡ್ಡ ಬತ್.